ನಮಸ್ತೆ ಸ್ನೇಹಿತರೆ, ಇನ್ಸೈಡ್ ಸುದ್ದಿ ಯೂಟ್ಯೂಬ್ ಚಾನಲ್ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಯಾವ ವಿಡಿಯೋ ತಗೊಂಡ್ಬಂದಿದ್ದೀನಿ ಅಂತ ಹೇಳಿದ್ರೆ, ಆಲ್ರೆಡಿ ತಮ್ಮಲ್ಲಿ ನೋಡ್ಕೊಂಡು ಬಂದಿರ್ತಾರೆ ಎಲ್ಲರೂ, bigg boss kannada ಬಗ್ಗೆ ಮಾತಾಡೋದಕ್ಕೆ ಅಂತ ಹೇಳಿ ಬಂದಿದ್ದೀನಿ. ಒಂದಷ್ಟು ಕನ್ನಡದಲ್ಲಿ ದೊಡ್ಡ ರಿಯಾಲಿಟಿ ಶೋ ಅಂತ ಹೇಳಿದ್ರೆ ಅದು Bigg Boss Kannada Bigg Boss ಅಂತಲೇ ಹೇಳ್ಬೋದು. ಸೊ ಆ ಒಂದು ಬಿಗ್ ಬಾಸು ಇಲ್ಲಿ ತನಕ ಒಂದು ಹತ್ತು ಸೀಸನ್ನ ಕಂಪ್ಲೀಟ್ ಮಾಡ್ಕೊಂಡು ಬಂದಿದೆ. ಸೊ ಹತ್ತು ಸೀಸನಲ್ಲೂ ಕೂಡ ಒಂದೊಂದು ಏನಾದರೂ ಜನಕ್ಕೆ ಎಂಟರ್ಟೈನ್ಮೆಂಟ್ ಅನ್ನೋದನ್ನು ಕೊಡೋದ್ರಲ್ಲಿ ಹತ್ತು ಸೀಸನ್ ಕೂಡ ಒಂದೊಂದು ಥರದಲ್ಲಿ ಎಂಟರ್ಟೈನ್ಮೆಂಟ್ ಕೊಟ್ಕೊಂಡು ಸಕ್ಸಸ್ಫುಲ್ ಆಗಿ ಸಕ್ಸಸ್ಫುಲ್ ಆಗಿದೆ. ಸೊ ಈ ಸಲ ಹನ್ನೊಂದನೇ ಸೀಸನ್ನು ಬರೋದಿದೆ. ಸೊ ಆ ಸೀಸನಲ್ಲಿ contestants ಯಾರ್ಯಾರು ಅನ್ನೋದು ತುಂಬ ಜನಕ್ಕೆ ಕುತೂಹಲ ಕೂಡ ಇದೆ. ಸೊ ಹೌದು, ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಹೆಸರುಗಳು ಹರಿದಾಡ್ತಿದೆ. ಸೊ ಆ ಹೆಸರುಗಳು ಯಾವ್ಯಾವು ಅನ್ನೋದನ್ನು ಹೋಗ್ತೀನಿ, ಓಕೆನಾ? ಸೊ ಬಿಡಿ, ಶುರು ಮಾಡೋಣ. ಅದು ಶುರು ಮಾಡೋದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಮೊದಲನೇ ಸರಿ ನೋಡ್ತಾ ಇದ್ದೀರ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರ ಚಾನಲ್ನ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕೊನೆವರೆಗೂ ನೋಡಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ. ಎಲ್ಲರಿಗೂ ಗೊತ್ತಿರುತ್ತೆ, ಒಂದಷ್ಟು ಜನಕ್ಕೆ ಕ್ರಿಕೆಟ್ಗೆ ಯಾವ ಥರ ಫ್ಯಾನ್ಸ್ ಇರ್ತಾರೆ, I P ಎಲ್ಗಾಗಿರ್ಬೋದು, ಅಂದರೆ ಕ್ರಿಕೆಟ್ಗೆ ಒಂದಷ್ಟು ಜನ ಫ್ಯಾನ್ಸ್ ಇರ್ತಾರೆ, ಒಂದಷ್ಟು ಜನ ಲೇಡೀಸ್ಗಳು ಸೀರಿಯಲ್ಸ್ಗೆ ಫ್ಯಾನ್ಸ್ ಇರ್ತಾರೆ, ಒಂದಷ್ಟು ಜನ ಮೂವೀಸ್ಗೆ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ. ಸೊ ಅದೇ ರೀತಿ ಕೂಡ ರಿಯಾಲಿಟಿ ಶೋಗೂ ಕೂಡ ಒಂದಷ್ಟು ಜನ ಫ್ಯಾನ್ಸ್ ಇರ್ತಾರೆ. ಸೊ ಅವ್ರಿಗೆಲ್ಲರಿಗೂ ವೆಯ್ಟ್ ಮಾಡ್ತಿರ್ತಾರೆ ಅಂತ ಅಂದ್ಕೊಳ್ತೀನಿ. ಅದರಲ್ಲೂ ಕನ್ನಡದಲ್ಲಿ ಬರುವಂಥ ಬಿಗ್ ಬಾಸ್ ರಿಯಾಲಿಟಿ ಶೋಗೆ ತುಂಬ ಜನ ವೆಯ್ಟ್ ಮಾಡ್ತಾ ಇರ್ತಾರೆ. ಏನಕ್ಕಪ್ಪ ಅಂತಂದರೆ ಅದರಲ್ಲಿ ಬರುವಂಥ ಕಂಟೆಸ್ಟೆಂಟ್ಸ್ಗಳು ಕೂಡ ತುಂಬ ವೈರಲ್ ಆಗಿರುವಂಥವ್ರು, ತುಂಬ ಸೋಷಿಯಲ್ ಮೀಡಿಯಾದಲ್ಲಿ ಹೆಸರು ಮಾಡಿರುವಂಥ ಒಂದಷ್ಟು ಕಂಟೆಸ್ಟೆಂಟ್ಸ್ಗಳು ಬರ್ತಾರೆ. ಸೊ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಒಂಥರ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ರೆ, ಈಗ ಟಿ ವಿಲಿ ಬಂದು ಯಾವ ಥರ ಅಲ್ಲಿ ಯಾವ ಥರ ಅವ್ರಿಗೆ ಎಂಟರ್ಟೈನ್ಮೆಂಟ್ ಕೊಡ್ತಾರೆ ಅನ್ನೋದನ್ನು ಜನ ವೆಯ್ಟ್ ಮಾಡ್ತಾ ಇರ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸೀಸನ್ ಸೀಸನ್ ಹನ್ನೊಂದರ ಒಂದಷ್ಟು ಕಂಟೆಸ್ಟೆಂಟ್ಸ್ನ ಒಂದಷ್ಟು ಹೆಸರುಗಳು ಬರ್ತಾ ಇದೆ, ಓಕೆನಾ? ಇವ್ರು ಇವ್ರುಗಳು ಬರ್ಬೋದು, ಈ ಇಂಥ ಹೆಸರಲ್ಲಿ ಇವ್ರುಗಳು ಬರ್ಬೋದು ಅಂತ ಅನ್ನೋದು ಬರ್ತಾ ಇದೆ. ಪಕ್ಕ ಈಗ ಅದು ಯಾರ್ಯಾರು ಅಂತ ಹೇಳ್ತೀನಿ. ಸೊ ಅವ್ರುಗಳು ಬಂದರೆ ಪಕ್ಕ ಈ ಸಲನೂ ಕೂಡ ಬಿಗ್ ಬಾಸ್ ಒಂದಷ್ಟು ಎಂಟರ್ಟೈ ಎಂಟರ್ಟೈನ್ಮೆಂಟ್ ಕೊಡೋದ್ರಲ್ಲಿ ಪಕ್ಕ ಡೌಟೇ ಇಲ್ಲ ಅಂತಲೇ ಹೇಳ್ಬೋದು. ಸೊ ಅಂಥ ಹೆಸರುಗಳೆಲ್ಲ ಇದ್ದಾವೆ. ಸೊ ಆ ಹೆಸರುಗಳನ್ನ ಒಂದೊಂದಾಗಿ ನಿಮಗೆ ತಿಳಿಸ್ತಾ ಹೋಗ್ತೀನಿ, ಯಾರ್ಯಾರು ಬರ್ಬೋದು ಅಂತ ಮಾಹಿತಿಗಳಿದೆ, ಆ ಹೆಸರುಗಳನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ, ಓಕೆನಾ? ಮೊದಲನೇ ಹೆಸರು ಬಂದ್ಬಿಟ್ಟು ನಿಮಗೆಲ್ಲರಿಗೂ ಇವರೆಲ್ಲ ಚಿ ಪರಿಚಿತನೇ, ಚಿರಪರಿಚಿತನೇ. ಅದರಲ್ಲೂ ಲೇಡೀಸ್ಗಂತೂ ಸೀರಿಯಲ್ ನೋಡೋರ್ಗಂತೂ ಇವರು ತುಂಬಾ ಪರಿಚಯ ಇರುವಂಥ ಫೇಸ್ ಇವ್ರದ್ದು. ಸೊ ಅವ್ರು ಯಾರಪ್ಪ ಅಂತ ಹೇಳಿದ್ರೆ ಮೋಕ್ಷಿತಾ ರೈ ಅಂತೇಳಿ. ಸೊ ಪಾರು ಸೀರಿಯಲ್ ಅಂತ ಒಂದು ಸೀರಿಯಲ್ ಬರ್ತಿತ್ತಲ್ಲ, ಸೊ ಕಾಣಿಸ್ತಿರ್ಬೋದು, ಸ್ಕ್ರೀನ್ ಮೇಲೆ ಕೂಡ ಹಾಕಿರ್ತೀನಿ. ಸೊ ಇವರು ಸೊ ಇವರು ಕೂಡ ಇವ್ರ ಹೆಸರು ಕೂಡ ಬರ್ತಾ ಇದೆ ಬಿಗ್ ಬಾಸ್ಗೆ ಇವ್ರು ಬರ್ತಾರೆ ಅಂತ. ನೆಕ್ಸ್ಟು ಎರಡನೇ ಒಂದು ಕಂಟೆಸ್ಟೆಂಟ್ ಬಂದ್ಬಿಟ್ಟು ನಿಮಗೆಲ್ಲ ಗೊತ್ತಿರುತ್ತೆ, ಸರಿಗಮಪ ಅದರಲ್ಲಿ ಸಿಂಗರ್ ಒಬ್ರು ಇದ್ರು, ಆಶಾ ಭಟ್ ಅಂತೇಳಿ. ಸೊ ಅವರು ಅವರ ಹೆಸರು ಕೂಡ ಇದರಲ್ಲಿ ಬರ್ತಾ ಇರೋದು ಸಿಂಗರು, ಆಯಿತಾ? ಮೂರನೇ ಕಂಟೆಸ್ಟೆಂಟ್ ಬಂದ್ಬಿಟ್ಟು ತನ್ವಿ ಬಾಲರಾಜ್ ಅಂತೇಳಿ, ಓಕೆನಾ? ಇವರು ಕೂಡ ತೆರೆಯಲ್ಲಿ ಹೀರೋಯಿನ್ ಆಗಿ ಸೀರಿಯಲ್ಸಲ್ಲಿ ತುಂಬಾ ಚೆನ್ನಾಗಿ ಆ್ಯಕ್ಟಿಂಗ್ನ ಮಾಡ್ತಾ ಮಾಡಿಕೊಂಡು ಒಂದಷ್ಟು ಜನನ ಸಂಪಾದನೆ ಮಾಡ್ಕೊಂಡಿದ್ದಾರೆ. ಇನ್ನೊಬ್ರು ಕಂಟೆಸ್ಟೆಂಟ್ ಯಾರಪ್ಪ ಅಂತ ಹೇಳಿದ್ರೆ, ಯೂಟ್ಯೂಬಲ್ಲಿ ಒಂದಷ್ಟು ಇವಾಗ ಒಂದಷ್ಟು ದಿನದ ಹಿಂದೆ ಇವರು ಒಂದಷ್ಟು ಏನಂತಾರೆ ಸೊ ಒಂದಷ್ಟು ಫೇಮಸ್ ಆಗ್ಬಿಟ್ಟಿದ್ರು. ಯಾವ ವಿಷಯಕ್ಕೆ ಅಂತ ಹೇಳಿದ್ರೆ, ದೂರ ಆದರು, ಗಲಾಟೆ ಮಾಡ್ಕೊಂಡು ದೂರ ಆದರು ಅನ್ನೋ ವಿಷಯ ಆಲ್ರೆಡಿ ನಿಮ್ಗೆಲ್ಲರಿಗೂ ಗೊತ್ತಾಗಿರುತ್ತೆ. ಸೊ ಹೌದು, you YouTuber ಆಗಿರುವಂಥ varsha Kaveri. So ಅವರು ಇವಾಗಲೂ ಕೂಡ ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ಬರ್ತಾ ಇದ್ದಾರೆ varsha Kaveri ಅವರು. ಸೊ ಅವರು ಕೂಡ ಈ ಸಲ ಬಿಗ್ ಬಾಸ್ಗೆ ಬರುವಂಥ ಸಾಧ್ಯತೆಗಳಿದೆ ಅಂತ ಹೇಳ್ತಿದ್ದಾರೆ. ಅದ್ರ ಜೊತೆ ಇನ್ನೊಬ್ರು ಯಾರಪ್ಪ ಅಂತ ಹೇಳಿದ್ರೆ ವರುಣ್ ಆರಾಧ್ಯ ಅಂತ. ಸೊ ಅವರ ಪೇರ್ ಆಗಿದ್ದಂಥ, ಮುಂಚೆ ಅವ್ರ ಪೇರ್ ಆಗಿದ್ದಂಥವ್ರು. ಸೊ ಇವರು ಕೂಡ ಸೀರಿಯಲ್ಸಲ್ಲಿ ಇವಾಗ ರೀಸೆಂಟಾಗಿ ಸೀರಿಯಲ್ ಎಲ್ಲ ಮಾಡ್ತಿದ್ರು. ಸೊ ಇವ್ರದ್ದು ಕೂಡ ಯೂಟ್ಯೂಬ್ ಚಾನಲ್ ಕೂಡ ಇದೆ. ಸೊ ಇವರು ಕೂಡ bigg boss season ಲೆವೆನ್ಗೆ ಬರ್ತಾರೆ ಅಂತ ಅನ್ನೋದು ಒಂದಷ್ಟು ಮಾಹಿತಿಗಳು ಬರ್ತಿದೆ. ಸೊ ಇವೆರಡು ಪೇರು ತಿರ್ಗಾ ಬಿಗ್ ಬಾಸ್ ಮನೇಲಿ ಬಂದರೆ ಹೊರಗಡೆ ಬ್ರೇಕಪ್ ಆಗಿತ್ತು ಅನ್ನೋದನ್ನ ಹೇಳ್ಕೊಂಡಿದ್ರು. ಸೊ ಇಬ್ಬರು ಕೂಡ ಈ ತಿರ್ಗಾ ಬಿಗ್ ಬಾಸ್ ಮನೇಲಿ ಒಟ್ಟಿಗೆ ಇದ್ದರೆ ಸೊ ಏನಾಗತ್ತೆ ಅನ್ನೋದನ್ನ ಜನ ನೋಡೋದಕ್ಕೆ ಕಾಯ್ತಾ ಇದ್ದಾರೆ. ಒಂದು ಇನ್ನೊಬ್ರು contestants ಯಾರಪ್ಪ ಅಂತ ಹೇಳಿದ್ರೆ ಎಸ್ ನಾರಾಯಣ ಮಗ ಪಂಕಜ್ ನಾರಾಯಣ್ ಅಂತೇಳಿ. ಸೊ ಇವ್ರನ್ನ ಫೋಟೋನ ಕೂಡ ಹಾಕಿರ್ತೀನಿ. ಸೊ ಇವರು ಒಂದಷ್ಟು ಮುಂಚೆ ಎಲ್ಲ ಸಿನಿಮಾಗಳಲ್ಲಿ ಇವ್ರನ್ನ ನಾವು ನೋಡಿರ್ತೀವಿ. ಸೊ ಇವರು ಕೂಡ ಬಿಗ್ ಬಾಸಿಗೆ ಬರ್ತಾರೆ ಅನ್ನುವಂಥ ಮಾಹಿತಿಗಳಿದೆ. ಇನ್ನೊಬ್ರು ನಟಿ ಯಾರಪ್ಪ ಅಂತ ಹೇಳಿದ್ರೆ ಗೌ ಗೌತಮಿ ಜಾಧವ್ ಅಂತೇಳಿ. ಸೊ ಇವರು ಕೂಡ ಒಂದಷ್ಟು ಲೇಡೀಸ್ಗೆ ತುಂಬಾನೇ ಚಿರಪರಿಚ ಪರಿಚಿತ ಇರುವಂಥ ಒಬ್ಬರು ನಟಿ ಇವರು. ಸೊ ಇವರು ಕೂಡ ಒಂದಷ್ಟು ಸೀರಿಯಲ್ಗಳಲ್ಲಿ ಅಭಿನಯ ಮಾಡಿರುವಂಥವ್ರು, ತುಂಬಾನೇ ಸೀರಿಯಲ್ಗಳಲ್ಲಿ ಅಭಿನಯ ಅಭಿನಯ ಮಾಡಿದ್ದಾರೆ. ಓಕೆನಾ. ಈಗ ರೀಸೆಂಟಾಗಿ ಮೋಸ್ಟ್ಲಿ ಸತ್ಯ ಅನ್ನುವಂಥ ಸೀರಿಯಲ್ ಕೂಡ ಅಭಿನಯ ಮಾಡಿ ಎಲ್ಲ ಜನರ ಮನಸ್ಸಲ್ಲಿ ಇರುವಂಥವ್ರು. ಸೊ ಇವರ ಹೆಸರು ಕೂಡ ಇವಾಗ ಈ ಸಲದ ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲಿ ಇರುವಂಥದ್ದು ಆಯಿತಾ. ಇನ್ನೊಂದು ಹೆಸರು ಯಾರು ಅಂದರೆ ಶರ್ಮಿತಾ ಗೌಡ ಅಂತ. ಇವರು ಕೂಡ ಅಷ್ಟೇ ಕಿರುತೆರೆ ನಟಿ ಹಾಗೂ ಒಂದಷ್ಟು ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ಸೊ ಇವರ ಹೆಸರು ಕೂಡ ಬಿಗ್ ಬಾಸ್ನಲ್ಲಿ ಬರ್ತಿದೆ. ನೆಕ್ಸ್ಟು ಹಾಸ್ಯ ನಟರಾಗಿರುವಂಥ ಚಂದ್ರಪ್ರಭಾ, ನಿಮಗೆ ಗೊತ್ತೇ ಗೊತ್ತೇ ಗೊತ್ತು ಗೊತ್ತಿರುತ್ತೆ. ಗಿಚ್ಚಿ ಗಿಲಿಗಿಲಿ ಆ ಥರ ರಿಯಾಲಿಟಿ ಶೋಗಳಲ್ಲಿ ಒಂದಷ್ಟು ಜನರೆಲ್ಲ ಜನರನ್ನು ನಕ್ಕು ನಗಿಸಿರುವಂಥ ಪ್ರತಿಭೆ ಅಂತಲೇ ಹೇಳ್ಬೋದು, ಕಾಮಿಡಿ ಆ್ಯಕ್ಟರು. ಸೊ ಇವರ ಹೆಸರು ಕೂಡ ಬಿಗ್ ಬಾಸಲ್ಲಿ ಬರ್ತಾರೆ ಅನ್ನುವಂಥ ಹೆಸರುಗಳು ಬರ್ತಾ ಇದೆ. ಇನ್ನೊಬ್ಬ ನಟ ಆಯಿತಾ. ಸೊ ಈ ನಟ ಒಂದಷ್ಟು ಫೇಸ್ ವ್ಯಾಲ್ಯೂ ತುಂಬಾ ಚೆನ್ನಾಗಿತ್ತು. ಇವರು ಒಂದಷ್ಟು ಸೀರಿಯಲ್ನಲ್ಲಿ ಸೀರಿಯಲ್ನಲ್ಲಿ ಅಭಿನಯ ಮಾಡಿರುವಂಥದ್ದು. ಸೊ ಇವರ ಹೆಸರು ಕೂಡ ಬರ್ತಾ ಇದೆ. ಯಾರಪ್ಪ ಅಂತ ಹೇಳಿದ್ರೆ ನಟ ತ್ರಿವಿಕ್ರಮ್ ಅಂತೇಳಿ. ಸೊ ಇವರನ್ನ ಆಲ್ರೆಡಿ ನೋಡಿರ್ತೀರ, ಸುಮಾರು ಸಿನಿಮಾಗಳಲ್ಲೂ ಮಾಡಿದ್ದಾರೆ ಹಾಗೂ ಸೀರಿಯಲ್ಗಳಲ್ಲೂ ಕೂಡ ಇವರ ಅಭಿನಯ ಮಾಡಿರುವಂಥದ್ದು. ಸೊ ಇವರ ಹೆಸರು ಕೂಡ ಬಿಗ್ ಬಾಸ್ ಸೀಸನ್ ಲೆವೆನಲ್ಲಿ ಬರ್ತಾರೆ ಅನ್ನುವಂಥದ್ದು ಕೇಳಿ ಬರ್ತಿರುವಂಥದ್ದು ಆಯಿತಾ. ಮತ್ತು ಕಿರುತೆರೆ ನಟಿ ಸೀರಿಯಲ್ಸ್ಗಳಲ್ಲಿ ವಿಲನ್ ಕ್ಯಾರೆಕ್ಟ್ರು ಅಂದರೆ ಖಳನಾಯಕಿ ಪಾತ್ರನ ಮಾಡ್ತಿರುವಂಥ ಅಮಿತಾ ಸದಾಶಿವ ಅನ್ನುವಂಥ ಈ ಒಂದು ನಟಿಯ ಹೆಸರು ಕೂಡ ಬಿಗ್ ಬಾಸ್ ಸೀಸನ್ ಲೆವೆನಲ್ಲಿ ಬರ್ತಾರೆ ಅಂತ ಅನ್ನೋದು ಒಂದಷ್ಟು ಹೆಸರುಗಳು ಹರಿದಾಡ್ತಿದೆ. ಮತ್ತು ಇನ್ನೊಬ್ಬರ ಹೆಸರು ಏನಪ್ಪ ಅಂದರೆ ಇವರು ಕೂಡ ಕಾಮಿಡಿ ಶೋಯಿಂದನೇ ಹೆಸರು ಹೆಸರುವಾಸಿಯಾಗಿರುವಂಥದ್ದು. ಅದರಲ್ಲೂ ಕೂಡ ಈ ಹೆಂಗಸರು ಧರಿಸಿ ಹೆಂಗಸರು ಥರ ಎಲ್ಲ ಆ್ಯಕ್ಟ್ ಮಾಡ್ತಾರೆ. ಸೊ ನಿಮಗೆಲ್ಲರೂ ಆಲ್ರೆಡಿ ಗೊತ್ತಾಗಿರುತ್ತೆ. ಸೊ ಹೌದು, ಗಿಚ್ಚ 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 ಗಿಲಿ ಈ ಥರ ಒಂದು ರಿಯಾಲಿಟಿ ಶೋ ಅಲ್ಲಿ ಮಾಡಿರುವಂಥ ರಾಘವೇಂದ್ರ ಅವರು. ಸೊ ಇವರು ಕೂಡ ಈ ಸಲ ಬಿಗ್ ಬಾಸ್ ಸೀಸನ್ ಲೆವೆನಲ್ಲಿ ಇರ್ತಾರೆ ಅನ್ನುವಂಥ ಒಂದಷ್ಟು ಮಾಹಿತಿಗಳು ಬರ್ತಾ ಇದೆ. ಸೊ ಸ್ನೇಹಿತರೆ, ಇದು ಈ ಹೆಸರುಗಳು ಬಂದು ಹರಿದಾಡ್ತಿರುವಂಥದ್ದು. ಇದ್ರ ಜೊತೆಗೆ ಇನ್ನೊಂದಷ್ಟು ಹೆಸರುಗಳು ಬರ್ ಬರ್ತಿದ್ದಾವೆ. ಸೊ ಅದು ಎಷ್ಟು ಮಟ್ಟಿಗೆ ನಿಜ ಅನ್ನೋದು ನಮಗೂ ಗೊತ್ತಿಲ್ಲ. ಸೊ ಕಾಯಬೇಕಾಗತ್ತೆ. ಇದನ್ನೆಲ್ಲ ನಾವು ವೆಯ್ಟ್ ಮಾಡ್ಬೇಕು ಎಲ್ಲಿ ತನಕ ಅಂತ ಹೇಳಿದ್ರೆ, ಬಿಗ್ ಬಾಸ್ ವಾಹಿನಿ, ಬಿಗ್ ಬಾಸ್ ನಡೆಯುವಂಥ ಕಾರ್ಯಕ್ರಮ ನಡೆಯುವಂಥ ವಾಹಿನಿಯಿಂದನೇ, ಚಾನಲ್ನಿಂದನೇ ಒಂದು ಅಫಿಷಿಯಲ್ ಆಗಿ ಒಂದು ಅನೌನ್ಸ್ಮೆಂಟ್ ಆಗಬೇಕು. ಅಲ್ಲಿವರೆಗೂ ನಮ್ಗೆ ಗೊತ್ತಾಗುವಂಥದ್ದು. ಸೊ ಈ ಹೆಸರುಗಳು, ಒಂದಷ್ಟು ಹೆಸರುಗಳು ಇವಾಗ ಬಂದಿರುವಂಥ ಹೆಸರುಗಳು ಒಂದಷ್ಟು ಮಟ್ಟಿಗೆ ಈ ಹೆಸರುಗಳು ಏನು ಹೇಳಿದೆ, ಈ ಹೆಸರುಗಳೆಲ್ಲ ಬಂದರೆ ಖಂಡಿತವಾಗ್ಲೂ ಈ ಸಲ ಕೂಡ ಎಂಟರ್ಟೈನ್ಮೆಂಟ್ ಅನ್ನೋದು ಯಾವುದೇ ಕಾರಣಕ್ಕೂ ಮಿಸ್ ಆಗಲ್ಲ ಅಂತ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ, ಇಬ್ಬರು ಕಾಮಿಡಿ ಆ್ಯಕ್ಟರ್ಸ್ಗಳು ನೋಡಿ, ನಟರುಗಳು ನೋಡಿರ್ತೀರ. ಸೊ ಅವರು ಕೂಡ ರಿಯಾಲಿಟಿ ಶೋ ಅಲ್ಲಿ ಯಾವ ಥರ ಎಂಟರ್ಟೈನ್ಮೆಂಟ್ ಮಾಡ್ತಿರೋ, ಅದೇ ಬಿಗ್ ಬಾಸ್ ಮನೆಗೆ ಇವರೆಲ್ಲ ಬಂದರೆ ಸೊ ಇವರೆಲ್ಲರದ್ದು ಯಾವ ಥರ ಇರುತ್ತೆ, ಎಂಟರ್ಟೈನ್ಮೆಂಟ್ ಜನಕ್ಕೆ ಯಾವ ಥರ ಕೊಡ್ತಾರೆ ಅನ್ನೋದನ್ನು ನೋಡಬೇಕಾಗತ್ತೆ ಅಲ್ವಾ? ಸೊ ನೋಡೋಣ, ಅಂದ್ಕೊಂಡಂಗಾದರೆ ನೋಡಬೇಕು. ಒಟ್ಟಿನಲ್ಲಿ ಇದು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಿರುವಂಥ ಹೆಸರುಗಳಾಗಿರುತ್ತೆ ಸ್ನೇಹಿತರೆ, ಆಯಿತಾ? ಸೊ ಇದು ಕನ್ಫರ್ಮೇಷನ್ ಅಂತಿಲ್ಲ, ಒಟ್ಟಿನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ಹೆಸರುಗಳು ಬರ್ತಾರೆ, ಬಂದರೆ ಚೆನ್ನಾಗಿರುತ್ತೆ ಅನ್ನುವಂಥ ಒಂದು ಮಾತು ಹರಿದಾಡ್ತಿರುವಂಥದ್ದು. ಈ ಸೆಪ್ಟೆಂಬರ್ ಅಂತ್ಯಕ್ಕೆ ಇಲ್ಲ ಅಂದರೆ ಅಕ್ಟೋಬರ್ಗೆ ಬಿಗ್ ಬಾಸ್ ಸೀಸನ್ ಲೆವೆನ್ ಕೂಡ ಶುರು ಆಗಬೇಕಾಗಿದೆ. ಸೊ ನೋಡೋಣ, ವೇಟ್ ಮಾಡೋಣ. ಇದೇ ರೀತಿ ಬಿಗ್ ಬಾಸ್ ಏನೇ ಅಪ್ಡೇಟ್ಸ್ ಇದ್ರು, ಬಿಗ್ ಬಾಸ್ ಸೀಸನ್ ಲೆವೆನ್ ಏನೇ ಅಪ್ಡೇಟ್ಸ್ ಇದ್ರು ಕೂಡ ನಾನು ಚಾನಲ್ನಲ್ಲಿ ಕೊಡ್ತಾ ಇರ್ತೀನಿ. ಸ್ನೇಹಿತರೆ, ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಇನ್ನೊಂದು ವಿಡಿಯೋ ಸಿಗೋಣ, ಅಲ್ಲಿ ಸಿಗೋಣ. Take care, see, bye bye ಸ್ನೇಹಿತರೆ.